Hello, good evening ಎಲ್ರಿಗೂ. ನಾನು Gayithri, welcome to my channel Gayu's Glitz. ಇದು ಕಿಚನ್ ಆರ್ಗನೈಸೇಷನು ಅಲ್ಲ, ಕಿಚನ್ tour ಅಲ್ಲ, ನನ್ನ ಹಳೆಯ ಕಿಚನ್ನೇ. ಬಟ್ ಇವತ್ತು ನಾನು ನಿಮ್ಗೆ ತೋರಿಸ್ತಾ ಇರೋದು ಈವ್ನಿಂಗ್ ರುಟೀನ್. ಈವ್ನಿಂಗ್ ರುಟೀನ್ ಅಂದ ತಕ್ಷಣ ಎಲ್ಲರೂ ಅಂದ್ಕೊಳ್ಳೋದು ಏನು ಗೊತ್ತಾ? ಓಕೆ, ಇದು home ಮೇಕರ್ಸಿಗೆ ಅಷ್ಟೇ ಗಾಯತ್ರಿ ಮ್ಯಾಮ್ ಏನೋ ತೋರಿಸ್ತಾ ಇದ್ದಾರೆ ಅಂತ. ಇಲ್ಲ ಇಲ್ಲ, home ಮೇಕರ್ಸ್ ಅಲ್ಲ. ಇವತ್ತಿನ ಕಾನ್ಸಂಟ್ರೇಷನ್ ಪೂರ್ತಿ home makers and working women ಇಬ್ಬರಿಗೂ ಸೇರಿಕೊಂಡು ನಾನು ಇವತ್ತಿನ ಈ ವಿಡಿಯೋನ ಶೂಟ್ ಮಾಡ್ತಾ ಇದ್ದೀನಿ. ನನ್ನ ಕಿಚನ್ ತುಂಬ ಸಲ ಕೆಲವೊಬ್ರಿಗೆ ಅನಿಸಿದೆ ಮೆಸ್ಸಿ ಮೆಸ್ಸಿ ಆಗಿರುತ್ತೆ ಅಂತ. ನನಗಿರೋದು ಇದು ಒಂದೇ ಸ್ಲ್ಯಾಬು. ಈ ಒಂದು ಸ್ಲ್ಯಾಬಲ್ಲಿ ಇರೋದು ಮಧ್ಯದಲ್ಲಿ ಒಂದು ಸಿಂಕ್ ಬಂದುಬಿಟ್ಟಿದೆ. ಈ ಕಡೆನೂ ಯೂಟಿಲೈಸ್ ಮಾಡ್ಕೊಳ್ಳೋಕ್ಕಾಗಲ್ಲ, ಈ ಕಡೆನೂ ಯೂಟಿಲೈಸ್ ಮಾಡ್ಕೊಳ್ಳೋಕ್ಕಾಗಲ್ಲ. ಗ್ಯಾಸ್ ಹತ್ರ ಇರೋದು ಇಷ್ಟು ಚಿಕ್ಕ ಸ್ಲ್ಯಾಬ್ ಅಷ್ಟೇ. ಓಕೆ, ಇವಾಗ ಗೊತ್ತಾಯ್ತಲ್ಲ ನಿಮಗೆ, ಇಷ್ಟು ಚಿಕ್ಕ ಒಂದು ಕಿಚನಲ್ಲಿ ನನಗೆ ಆರ್ಗನೈಸೇಷನ್ ಮಾಡ್ಕೊಳ್ಳೋದು ತುಂಬಾ ಕಷ್ಟ. ಹೇಗಿದ್ರು ಮನೆ ಕಟ್ತಾ ಇದ್ದೀವಿ, ಚಿಂತೆ ಇಲ್ಲ, ಹೇಗೋ ಒಂದು ಮ್ಯಾನೇಜ್ ಮಾಡೋಣ. ಇರೋ ಅಷ್ಟು ದಿವಸ ಈ ಮನೆ ಕೊಟ್ಟಿರೋ ಖುಷಿನೇ ಬೇರೆ, ಈ ಮನೆ ತಂದು ಕೊಟ್ಟರು ಅಂತ ಗುಡ್ ವಿಲ್ಸ್ ಬೇರೆ, ಆ ತೃಪ್ತಿ ಬೇರೆ. ಸೊ ನಾನು ಇರೋ ಅಷ್ಟು ದಿನ ಈ ಮನೆನ ಪ್ರೀತಿಸ್ತೀನಿ, ಹೇಗಿದೆಯೋ ಹಾಗೆ ನಿಭಾಯಿಸ್ಕೊಂಡು ಹೋಗ್ತೀನಿ. ಇಲ್ಲಿ ನೀವು ನೋಡ್ಬೋದು, ಬೆಳಗ್ಗೆ ನೀವು ಕೆಲ್ಸಕ್ಕೆ ಹೋಗೋದಾದರೆ ಯಾವ್ಯಾವ ಸಾಮಾನು ಎಲ್ಲೆಲ್ಲಿ ಇರಬೇಕು ಅದನ್ನು ಅಲ್ಲಲ್ಲಿಗೆ ಸೇರಿಸ್ಬಿಟ್ಟು ಎಲ್ಲ ಪಾತ್ರೆಗಳನ್ನೆಲ್ಲ clean ಮಾಡಿಕೊಂಡೇ ಹೋಗಬೇಕು. ಪಾತ್ರೆಗಳು clean ಅಂದರೆ ಕೆಲವರು ಮನೆಯಲ್ಲಿ ವರ್ಕಿಂಗ್ ವುಮೆನ್ ಇದ್ದರೆ ಮೇಡ್ ಇಟ್ಕೊಂಡಿರ್ತೀರ, ಮೇಡ್ ಬಂದು ತೊಳಿತಾರೆ. ನಮ್ಮ ಮನೆಯಲ್ಲಿ ಮೇಡಿಲ್ಲ, ಅಂದರೆ ಮೇಡ್ ಇದ್ದಾರೆ, ಪಾತ್ರೆ ತೊಳಿಲಿಕ್ಕೆ ಯಾವತ್ತಿಗೂ ಇಟ್ಕೊಂಡಿಲ್ಲ, ನಾನೇ ತೊಳ್ಕೊಳ್ಳೋದು. ಈಗ ಡಿಶ್ ವಾಷರ್ ಇತ್ತೀಚೆಗೆ ಈಗ ನೋಡಿದ್ದೀರಾ, ಒಂದು ವರ್ಷದಿಂದ ನನ್ನ ಮನೇಲಿ ಡಿಶ್ ವಾಷರ್ ಇದೆ, ಡಿಶ್ ವಾಷರ್ಗೆ ಹಾಕ್ತೀನಿ. ಸೊ ಪ್ರೀ ಪ್ಲ್ಯಾನಿಂಗ್ ಹೇಗಿರಬೇಕು ಅನ್ನೋದಕ್ಕೆ ಒಂದು ಎಕ್ಸಾಂಪಲ್. ಬೆಳಗ್ಗೆ ನೀವು ಆಫೀಸ್ಗೆ ಹೋಗೋಕೆ ಮುಂಚೆ ನೋಡಿ, ದೇವರ ನೈವೇದ್ಯಕ್ಕೆ ಇಟ್ಟಂಥ ಬಾದಾಮಿ ರಾತ್ರಿ ಇದನ್ನು ನೆನೆಸ್ಬೇಕು. ಬೆಳಗ್ಗೆ ತಿನ್ನಲಿಕ್ಕೆ ಹೋಗ್ಲಿಕ್ಕೆ ಮುಂಚೆ ನೀವು ಇಷ್ಟು ಕೆಲಸ ಮಾಡಲೇಬೇಕು. ಏನಾದರೂ ಒಂದು ಕಾಳುಗಳನ್ನು, ಕಡಲೆಕಾಳಾಗಿರ್ಬೋದು, ಹುರುಳಿಕಾಳಾಗಿರ್ಬೋದು, ಹೆಸರು ಕಾಳಾಗಿರ್ಬೋದು, ಒಂದೆರಡು ಶೇಂಗಾ, ಕಾಬೂಲ್ ಚೆನ್ನಾಗಿದ್ರೆ ಅದು ಇನ್ನೂ ಒಳ್ಳೆಯದು, ಮೆಂತ್ಯ. ಇದು ರೆಗ್ಯುಲರ್ ಹ್ಯಾಬಿಟ್ ಮಾಡ್ಕೊಳ್ಳಿ. ಬೆಳಗ್ಗೆ ಕೆಲಸಕ್ಕೆ ಹೋಗೋಕೆ ಮುಂಚೆ ಅಥವಾ ನೀವು ಮನೆಯಲ್ಲೇ ಇದ್ದರೂ ಕೂಡ ಬ್ರೇಕ್ಫಾಸ್ಟ್ ಆದ ತಕ್ಷಣ ಇಷ್ಟು ಪ್ರಿಪ್ರೇಷನ್ ಮಾಡ್ಕೊಳ್ಳಿ. ನಾನಿವತ್ತು ಇಡ್ಲಿ ಕೂಡ ಹಾಕಿದ್ದೀನಿ. ಓಕೆ, ಇಡ್ಲಿಗೆ ನೆನೆಸಿಟ್ಟೋಗಿದ್ದೀನಿ ಅಕ್ಕಿ, ಉದ್ದಿನಬೇಳೆ ಎಲ್ಲದನ್ನು ನೆನೆಸಿಟ್ಟೋಗಿದ್ದೀನಿ. ಇದನ್ನು ರಾತ್ರಿ ಏಳುವರೆ ಅಷ್ಟರಲ್ಲಿ ರುಬ್ಬೋಣ ಅಂದ್ಕೊಂಡು ಬೆಳಗ್ಗೆ ಹಾಕಿಟ್ಟೋಗಿದ್ದೀನಿ ಅಂತ ಹೇಳ್ತಾ ಇದ್ದೀನಿ ಅಂದರೆ ಹಾಕಿಟ್ಟಿದ್ದೀನಿ ಅಷ್ಟೇ. ನಾನು ವರ್ಕಿಂಗ್ ವುಮೆನ್ ಕಾನ್ಸಂಟ್ರೇಟ್ ಮಾಡ್ಕೊಂಡು ಮಾತಾಡ್ತಾ ಇರೋದ್ರಿಂದ ನಮಗೆ ನನಗೆ ಅದೇ ಬರುತ್ತೆ ಬಾಯಲ್ಲಿ. ಹಾಗೆ ಮೊಸರು ಕೂಡ ಬೆಳಗ್ಗೆ ಎಪ್ಪಾಕಿ ಹೋಗಿರ್ತೀನಿ, ಎಪ್ಪಾಕಿರ್ತೀನಿ. ಇದು ನನ್ನ ರುಟೀನ್. ನಾನು ಕೆಲಸಕ್ಕೆ ಹೋಗುವಾಗ ನಾನು ಏನು ಫಾಲೋ ಮಾಡ್ತಾ ಇದ್ದೆ ಅದನ್ನೇ ನಿಮಗೆ ತಿಳಿಸ್ತೀನಿ. ಬೆಳಗ್ಗೆ ಎಪ್ಪಾಕ್ಬಿಡ್ತೀನಿ ಮೊಸರು. ನಾನು ಹೊರಟಾಗ ಫ್ರೆಶ್ ಹಾಲು ಬರುತ್ತೆ, ಆವಾಗ ಬಿಸಿ ಮಾಡಿ ಆವಾಗ ಎಪ್ಪಾಕಿದ್ರೆ ರಾತ್ರಿ ನಮಗೆ ಬಿಸಿ ಒಳ್ಳೆ ಮೊಸರು ಸಿಗುತ್ತೆ. ರಾತ್ರಿ ಹೊತ್ತು ಮೊಸರು ತಿಂದೇ ಇದ್ರೂ ಪರವಾಗಿಲ್ಲ, ನೆಕ್ಸ್ಟ್ ಮಾರ್ನಿಂಗಿಗೆ ನಿಮಗೆ ಗಡಿಬಿಡಿ ಆಗಲ್ಲ, ಅಯ್ಯೋ ಮೊಸರು ಎತ್ಕೊಂಡಿಲ್ಲ ಅನ್ನೋ ಒಂದು ತಲೆನೋವು ಇರಲ್ಲ.
ನೋಡ್ಬೋದು, ಇದು ಗಟ್ಟಿ ಮೊಸರು. ಈ ಕಡೆ ಸ್ವಲ್ಪ ನೀರು ಏನಕ್ಕಿದೆ ಅಂತ ಗೊತ್ತಿರೋರಿಗೆ ಗೊತ್ತಾಗಿರುತ್ತೆ. ಏನಕ್ಕೆ ಅಂದರೆ ಸ್ವಲ್ಪ ಬಿಸಿ ಹಾಲಿಗೆ ಹಾಕಿದಾಗ ಈ ಥರ ಒಂದು ಸೈಡ್ ನೀರು ಬರುತ್ತೆ. ಮೊಸರು ಆಗಲೇ ಊಟ ಮಾಡಿದ್ದೀವಿ ಮಧ್ಯಾಹ್ನ. ಇವತ್ತು ಕಂಪ್ಲೀಟಾಗಿ ಈವ್ನಿಂಗ್ ರೂಟೀನ ನೋಡ್ಕೊಳ್ಳಿ. ನಾಳೆ ನಿಮಗೆ ನಾಳಿನ ವ್ಲಾಗಲ್ಲಿ ಬೆಳಗ್ಗಿನ ರುಟೀನ್ ಹೇಗಿರಬೇಕು ವರ್ಕಿಂಗ್ ವುಮೆನ್ಗೆ, ಹಾಗೆ ಮನೇಲಿದ್ದರೂ ಪರವಾಗಿಲ್ಲ ಹೋಮ್ ಮೇಕರ್ಸ್ಗೂ ಕೂಡ ಸೇರಿಕೊಂಡು ಯಾವ ರೀತಿ ಇರಬೇಕು ಅನ್ನೋದನ್ನು ನಾಳೆ ನಿಮಗೆ ಶೇರ್ ಮಾಡ್ತೀನಿ. ಹಲೋ, ನಮಸ್ಕಾರ ಎಲ್ರಿಗೂ. ನಾನು Gayathri, welcome to my channel Gayu's Glitz. Working women ಆಗಲಿ ಹೋಮ್ ಮೇಕರ್ ಆಗಲಿ ಇಬ್ಬರಿಗೂ ಹೆಲ್ಪ್ಫುಲ್ ಆಗುವಂಥ ಒಂದು ವಿಡಿಯೋನ ನಾನು ಇವತ್ತು ಶೂಟ್ ಮಾಡ್ತಾ ಇದ್ದೀನಿ. ಒಂದು vlog ಅಂತಲೇ ಅಂದ್ಕೊಳ್ಳಿ. ನನ್ನ ಈವ್ನಿಂಗ್ ರುಟೀನ್ ನನ್ನ ಈವ್ನಿಂಗ್ ರುಟೀನ್ ಜೊತೆಗೆ ವರ್ಕಿಂಗ್ ವುಮನ್ಗೂ ಕೂಡ ಹೆಲ್ಪ್ಫುಲ್ ಆಗುವಂಥ ರುಟೀನ ನಾನಿವಾಗ ನಿಮ್ಮೆಲ್ಲರ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ನಾನು ಸುಮಾರು ಹತ್ತು ವರ್ಷ ಆಚೆ ಕಡೆ ಹೋಗಿ ವರ್ಕ್ ಮಾಡಿದ್ದೆ. ಬಟ್ ಹಾಗಂತ ಈಗ ಬರೀ ಹೋಮ್ ಮೇಕರ್ ಅಂತ ನಾನು ಹೇಳ್ಕೊಳಕ್ ಇಷ್ಟಪಡಲ್ಲ. ಈಗಲೂ ಕೂಡ ನಾನು ವರ್ಕಿಂಗ್ ವುಮನ್ನೇ. ನಂದೇ ಆದ ಒಂದು ಟೈಮ್ ಶೆಡ್ಯೂಲ್ ಇದೆ, ನಂದೇ ಆದ ಕೆಲಸಗಳಿದೆ, ಅದೆಲ್ಲದಕ್ಕೂ ನಂದೇ ಆದ ಒಂದು ಸಮಯನ ನಾನು ನಿಗದಿಪಡಿಸ್ಬೇಕಾಗತ್ತೆ. ಆ ಸಮಯಕ್ಕೆ ತಕ್ಕಂಗೆ ಕೆಲಸ ಆಗಬೇಕು ಅಂದರೆ ಮನೆಯಲ್ಲಿ ಅದಕ್ಕೆ ತಕ್ಕಂಗೆ ನಾನು ಮೇಂಟೈನ್ ಮಾಡ್ತಾ ಹೋಗ್ಬೇಕಾಗತ್ತೆ. ಸೊ ಈ vlog ನಿಮ್ಮೆಲ್ರಿಗೂ ಹೆಲ್ಪ್ಫುಲ್ ಆಗುತ್ತೆ ಅಂತ ನಂಬ್ಕೊಂಡು ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಸಂಜೆಯಿಂದ ಸ್ಟಾರ್ಟ್ ಮಾಡ್ತೀನಿ. ರಾತ್ರಿ ಹೊತ್ತು ನಮ್ಮ ಪ್ರಿಪ್ರೇಷನ್, ಕ್ಲೆನ್ಲಿನೆಸ್ ಹೇಗಿರಬೇಕು, ನಾವು ಬೆಳಗ್ಗೆ ಕೆಲ್ಸಕ್ಕೆ ಹೋಗಬೇಕು ಅಂದರೆ ಇದ್ರ ಜೊತೆಗೇನೆ ನಾನು ಇವತ್ತು vlog ಸ್ಟಾರ್ಟ್ ಮಾಡ್ತೀನಿ. ಈಗ ಸಂಜೆ ನಾವು ಮನೆಗೆ ಬಂದಾಗ ಮನೆ ಕ್ಲೀನಾಗಿರುತ್ತೆ. ಯಾಕಂದರೆ ಬೆಳಗ್ಗೆ ನೀವು ಕೆಲ್ಸಕ್ಕೆ ಹೋಗುವಾಗ ಏನು ಮಾಡ್ತೀರಾ, ಮನೆ ಎಲ್ಲ clean ಮಾಡಿಬಿಟ್ಟು ಪಾತ್ರೆಗಳಿದ್ರೆ ತೊಳೆದು ಹೋಗ್ತೀರಾ. ನನಗೆ ಇತ್ತೀಚೆಗೆ ಒಬ್ರು ಫ್ರೆಂಡ್ ಕೂಡ ಪರಿಚಯ ಆದರು, ಪರಿಚಯ ಎಲ್ಲ ಸಿಕ್ ಪರಿಚಯ ಇದ್ರು ಸಿಕ್ಕಿದ್ರು ಬಸ್ಸಲ್ಲಿ. ಇಬ್ರು ಸುಮಾರು ಹೊತ್ತು ಮಾತಾಡ್ತಾ ಹೋದಾಗ ಅವ್ರು ಹೇಳಿದ್ರು, ಅದೆಷ್ಟು ಕಷ್ಟ ಆಗಲಿ ಮೇಡಮ್, ಅದೆಷ್ಟು ಲೇಟ್ ಆಗಲಿ ನಾನು ಪಾತ್ರೆ ತೊಳೆದೇ ಹೋಗಲ್ಲ, ಮೇಡಿದ್ದಾರೆ ಬಟ್ ಮೇಡಿಗೆ ನಾನು ಪಾತ್ರೆ ಕೊಡಲ್ಲ, ಪಾತ್ರೆ ತೊಳೆದೇ ನಾನು ಆಫೀಸಿಗೆ ಹೋಗೋದು ಅಂತ ಹೇಳಿದ್ರು. ಅವರು ಪಿ ಡಿ ಒ. ಸೊ ಯೋಚನೆ ಮಾಡಿ ಅವ್ರಿಗೆಲ್ಲ ಎಷ್ಟು ಜವಾಬ್ದಾರಿ ಇರುತ್ತೆ, ಎಷ್ಟು ಕೆಲಸ ಇರುತ್ತೆ. ಬಟ್ ಅದರಲ್ಲೂ ಒಂದು ಶಿಸ್ತನ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅಷ್ಟೇ ಅಲ್ಲದೆ ಅದ್ರ ಜೊತೆಗೆ ಅವರು ಮ್ಯೂಸಿಕ್ ಕ್ಲಾಸಸ್ಸು, ಡ್ರಾಯಿಂಗ್ ಕ್ಲಾಸಸ್ಸು ತಗೊಳ್ತಾ ಇದ್ದಾರೆ, ಅದನ್ನು ಕೂಡ ಅಟೆಂಡ್ ಮಾಡ್ತಾರೆ. ಅವ್ರಿಗಿರುವಂಥ ಹೆಕ್ಟಿಕ್ ಜಾಬ್ ಜೊತೆಗೆ ಮನೆ, ಇಬ್ಬರು ಮಕ್ಕಳು, ಅವ್ರ ಸ್ಕೂಲಿನ ಹೈಸ್ಕೂಲ್ ಮಕ್ಕಳು, ಅವ್ರನ್ನ ಸ್ಕೂಲಿಗೆ ಕಳಿಸ್ಬೇಕು, ಓದಿಸ್ಬೇಕು, ಜೊತೆಗೆ ಇವರ ಒಂದು ಹಾಬಿ ಕೂಡ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಇದೆಲ್ಲ ಕೇಳಿದಾಗ ನಂಗೆ ನಿಜವಾಗ್ಲೂ ಪ್ರೌಡ್ ಅನಿಸ್ತು, ಒಂದು ಇನ್ಸ್ಪಿರೇಷನ್ ನನಗೂ ಕೂಡ ಸಿಕ್ತು. ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇರೋದು ಇಷ್ಟೇ. ನೀವು ಮನೇಲಿದ್ದರೂ ಪರವಾಗಿಲ್ಲ, ಟೈಮ್ ಪ್ರಕಾರ ನೀವು ಜೀವನ ಶೈಲಿನ ರೂಪಿಸ್ಕೊಂಡ್ರೆ ತುಂಬ ಸುಲಭವಾಗಿ ಎಲ್ಲ ನಡ್ಕೊಂಡು ಹೋಗುತ್ತೆ. ಸಂಜೆ ನೀವು ಆಫೀಸಿಂದ ಬಂದ ತಕ್ಷಣ ಅಥವಾ ನಾನು ಮನೇಲಿದ್ದರೂ ಕೂಡ ಮನೆಯವ್ರಿಗೆ ಟೀ ಮಾಡ್ಕೊಡ್ಬೇಕಾಗತ್ತೆ. ನಾನು ಕಷಾಯ ಕುಡಿಬೇಕಾದ್ರೆ ಕಷಾಯ ಮಾಡ್ಕೊಳ್ತೀನಿ, ಅಥವಾ ಒಮ್ಮೊಮ್ಮೆ ರಾಗಿ ಮಾಲ್ಟ್ ಮಾಡ್ಕೊಳ್ತೀನಿ. ರುಟೀನ್ ಈ ಥರ ಇರುತ್ತೆ. ಇವತ್ತು ರಾಗಿ ಮಾಲ್ಟ್ ಮಾಡ್ತೀನಿ. ನನಗೂ ನಮ್ಮ ಮನೆಯವ್ರಿಗೆ ಟೀ ಮಾಡಿಕೊಟ್ಟು ನಾನು ಇವಾಗ ರಾಗಿ ಮಾಲ್ಟ್ ಮಾಡ್ಕೊಳ್ತೀನಿ. ಅದ್ರ ಜೊತೆಗೆ ನನ್ನ ರುಟೀನ್ ಸಂಜೆ ಕೆಲಸಗಳು ಶುರು ಆಗುತ್ತೆ. ಸಂಜೆ ಕೆಲಸ ನನಗೆ ನನ್ನದೇ ಆದ ಕೆಲಸ ಇರುತ್ತೆ, ಎಡಿಟಿಂಗ್ ಇರುತ್ತೆ, ಹಾಗೆ ಕೆಲವೊಂದು ಸಲ ಶೂಟಿಂಗ್ ಇರುತ್ತೆ, ಇನ್ನು ಕೆಲವೊಂದು ಸಲ ನನಗೆ ಬೇರೆ ಕೆಲಸಗಳು ಕೂಡ ಇರುತ್ತೆ. ಇದೆಲ್ಲದ್ರ ಜೊತೆಗೆ ನಾನಿವತ್ತು ನಿಮ್ಮ ಕೆಲಸ, ಈಗ ವರ್ಕಿಂಗ್ ವುಮೆನ್ ಇದ್ದರೆ ನೀವು ಆಫೀಸಿಂದ ಬಂದ ತಕ್ಷಣ ನೀವು ಲಂಚ್ ಬಾಕ್ಸ್, ಮಕ್ಕಳ ಲಂಚ್ ಬಾಕ್ಸ್ ಎಲ್ಲ ಸಿಂಕಿಗೆ ಹಾಕಬೇಕಾಗತ್ತೆ. ನಾನು ಹೇಳೋದಿಷ್ಟೇ, ಬಂದ ತಕ್ಷಣ ಕುತ್ಕೋಬೇಡಿ. ಬಂದ ತಕ್ಷಣ ನೀವು ಎಲ್ಲ ಪಾತ್ರೆಗಳೆಲ್ಲ ತೆಗೆದು ಸಿಂಕಿಗೆ ಹಾಕ್ಬಿಟ್ಟು ಹೋಗಿ ಫ್ರೆಶ್ ಅಪ್ ಆಗಿ ಬಂದು ಟೀನೋ ಕಾಫಿನೋ ಅಥವಾ ನಿಮಗೆ ಏನು ಅಭ್ಯಾಸ ಇದೆ ಅದನ್ನು ಮಾಡಿಕೊಂಡು ಆಗ ರೆಸ್ಟ್ ಮಾಡಕ್ಕೆ ಕುತ್ಕೊಳ್ಳಿ. ಫ್ರೆಶ್ ಅಪ್ ಆದಮೇಲೆ ರೆಸ್ಟಿಗೆ ಕುತ್ಕೊಳ್ಳಿ. ಅರ್ಧ ಗಂಟೆ ನಿಜವಾಗ್ಲೂ ಏನು ಡಿಸ್ಕಸ್ ಮಾಡಬೇಡಿ, ಯಾವ ಮಕ್ಕಳನ್ನ ನೀವು ಜೋರು ಮಾಡಬೇಡಿ, ಮಕ್ಕಳ ಹತ್ರ ಕ್ವಶನ್ ಮಾಡಬೇಡಿ. ಅರ್ಧ ಗಂಟೆ ಕಾಮಾಗಿ ನಿಮಗೋಸ್ಕರ ಸಮಯನ ಕೊಡಿ ಅಷ್ಟೇ. ಆ ಎನರ್ಜಿ ಇದ್ದರೆ ನಿಮಗೆ ಮ ಫುಲ್ ರಾತ್ರಿ ತನಕ ಕೆಲಸ ಮಾಡಲಿಕ್ಕಾಗತ್ತೆ. ತುಂಬ ಮುಖ್ಯವಾದದ್ದು ನಿದ್ರೆ. ನಿದ್ರೆಗೆ ಸಮಯನ ಮಾಡ್ಕೊಳ್ಳಿ. ನಾ ಹೇಳೋದಷ್ಟೇ, ರಾ ಬೆಳೆ ರಾತ್ರಿ ಹತ್ತು ಗಂಟೆಗೆ ಮಲಗ ಮಲಗಿದ್ರೆ ಬೆಳಗ್ಗೆ ನೀವು ಐದು ಗಂಟೆಗೆ ಎದ್ದೇಳ್ಬೋದು. ಏಳು ಗಂಟೆ ನಮ್ಮ ಏಜ್ಗೆ ಅಂದರೆ ಫಾರ್ಟಿ ಪ್ಲಸ್ ಫಾರ್ಟಿ ಪ್ಲಸ್ ಏಜ್ನವ್ರಿಗೆ ಒಂದು ಐ ಏಳು ಗಂಟೆ ನಿದ್ರೆ ಸಾಕು. ಟ್ವೆಂಟಿ ಒಳಗಡೆ ಇದ್ದರೆ ಅವ್ರಿಗೊಂದು ಎಂಟು ತಾಸು ನಿದ್ದೆ ಬೇಕು ಅಂತ ಹೇಳ್ತಾರೆ, ನಿದ್ರೆ ಬೇಕು. ಬಟ್ ಡಿಪೆಂಡ್ಸ್, ಕೆಲವ್ರಿಗಂತೂ ನಾಲ್ಕು ಗಂಟೆ ನಿದ್ದೆ ಸಾಕು ಅಂದ್ಬಿಡ್ತಾರೆ. ಬಟ್ ನನಗಾಗಲ್ಲ, ಏಳು ಗಂಟೆ ನಾನು ಮಲಗ್ತೀನಿ. ಸೊ ಏಳು ಗಂಟೆ ಟೈಮ್ ಸ್ಪ್ಯಾನ್ನ ನೀವು ಇಟ್ಕೊಂಡು ಮಲಗಲೇಬೇಕು. ಅದಕ್ಕೆ ತಕ್ಕಂಗೆ ಕೆಲಸನ ಹೇಳ್ಕೊಡ್ತೀನಿ ಇವತ್ತು. ರಾತ್ರಿ ಹತ್ತು ಗಂಟೆಗೆ ಮಲಗೋದು ಹೇಗೆ, ಇವತ್ತಿನ vlog ಇಷ್ಟ ಆಗಿರುತ್ತೆ. ಅಷ್ಟೇ ಅಲ್ಲ, ನಾಳೆ ಬೆಳಗ್ಗೆ ನಾನು ಬೆಳಗಿನ ಜಾವ ಐದು ಗಂಟೆಗೆ ಎದ್ರೆ ಕೆಲಸಗಳು ಯಾವ ರೀತಿ ಮಾಡ್ಕೋಬೇಕು, ಬೇಗ ಬೇಗ ಯಾವ ರೀತಿ ಆಫೀಸ್ಗೆ ಮಕ್ಕಳಿಗೆ ಯಾವ ರೀತಿ ಲಂಚ್ ಪ್ಯಾಕ್ ಮಾಡಬೇಕು, ಏನೆಲ್ಲ ಜೋಡಿಸ್ಕೋಬೇಕು ಅನ್ನೋದು ಕೂಡ ನಾನು ನಾಳೆ ನಾಳಿನ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಅದು ಕೂಡ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸಪೋರ್ಟ್ ಮಾಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಕೂಡ ಶೇರ್ ಮಾಡ್ಬೋದು. ಬನ್ನಿ vlog ಸ್ಟಾರ್ಟ್ ಮಾಡೋಣ. ನಮ್ಮ ಪೂರ್ಣಿಮಾ ಅವರ ಸಿರಿಪೂರ್ಣ ಮಾಲ್ಟ್ ನಮಗಂತೂ life ಸೇವರ್. ಮಧ್ಯರಾತ್ರಿ ಎಲ್ಗೋ ಹೋಗಿ ಬಂದಿರ್ತೀವಿ, ಹಸುವಾಗ್ಬಿಟ್ಟಿರುತ್ತೆ, ಒಂದು ಲೋಟ ಮಾಲ್ಟ್ ಮಾಡ್ಕೊಂಡು ಕುದ್ರೆ ಕುಡಿದ್ರೆ ಸಾಕು. ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡೋಕ್ಕಾಗ್ಲಿಲ್ವಾ, ನೀವು ವರ್ಕಿಂಗ್ ವುಮೆನ್ ಆದರೆ ಒಂದು ಗ್ಲಾಸ್ ಮಾಲ್ಟ್ ಮಾಡ್ಕೊಂಡು ಕುಡೀರಿ, ಇಲ್ಲ ಬಾಟಲ್ಗೆ ಹಾಕೊಂಡು ಹೋದರೂ ಕೂಡ ನಿಮಗೆ ಹಸುವನ್ನ ನೀಗಿಸುತ್ತೆ. ಹಾಗೆ ಐರನ್ ಕಂಟೆಂಟ್ ಹೆಚ್ಚಾಗಿ ನಿಮಗೆ ಸಿಗುತ್ತೆ. ಮಿಲೆಟ್ ಮಿಕ್ಸ್ ಇದೆ ಇವ್ರ ಹತ್ರ, ಹಾಗೆ ರಾಗಿ ಮಾಲ್ಟ್ ಇದೆ, ನಿಮಗೆ ಬಾದಾಮ್ ಪೌಡ್ರ್ ಇದೆ, ಪ್ರೋಟೀನ್ ಪೌಡ್ರ್ ಕೂಡ ಇದೆ. ನಾನೇನು ಮಾಡ್ತೀನಿ, ಮಾಲ್ಟ್ಗೆ ಒಂದು ಸ್ಪೂನ್ ಪೌ ಪ್ರೋಟೀನ್ ಪೌಡ್ರನ್ನ ಹಾಕ್ಬಿಟ್ಟು ಮಾಲ್ಟ್ ಮಾಡ್ಕೊಂಡು ಕುಡಿತೀನಿ. ಸೊ ಎರಡು ಪರ್ಪಸ್ ಕೂಡ ಸರ್ವ್ ಆಗುತ್ತೆ. ಈಗ ಮಾಲ್ಟ್ ಮಾಡ್ಕೋಬೇಕು ನಾನು. ನಾನು ಇಬ್ಬರಿಗೆ ಮಾಲ್ಟ್ ಮಾಡ್ಕೋತಾ ಇದ್ದೀನಿ. ಎರಡೇ ಸ್ಪೂನು ಮಾಲ್ಟ್ ಸಾಕು. ಮಾಲ್ಟ್ ಪೌಡ್ರ್ ಎರಡು ಸ್ಪೂನ್ ಸಾಕು. ಇದನ್ನು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಲಂಪ್ಸ್ ಇಲ್ಲದೆ ಇದನ್ನು ಮಿಕ್ಸ್ ಮಾಡ್ಕೊಂಡು ನಂತರ ನಾವು ಇದಕ್ಕೆ ನೀರು ಸೇರಿಸ್ಬಿಟ್ಟು ಕುದಿಸೋಣ. ನೀರು ಹಾಕಿದ್ದೀನಿ ಇದಕ್ಕೆ. ಕಾಫಿ ಎಷ್ಟು ಕುಡಿತೀರೋ ಅಷ್ಟು ಮಾಲ್ಟು ಬೆಳಗ್ಗೆ, ಅಷ್ಟು ಮಾಲ್ಟು ಸಂಜೆ, ಎರಡು ಸಲನೂ ಕುಡಿದು ನೋಡಿ, ನಿಮಗೆ ಎನರ್ಜಿ ಬೂಸ್ಟ್ ಆಗೋದು ಗೊತ್ತಾಗತ್ತೆ. ಇಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಹಾಗೆ ಒಂದು ಎರಡು ಸ್ಪೂನಷ್ಟು ಬೆಲ್ಲನ ಹಾಕ್ತಿದ್ದೀನಿ. ಬನ್ನಿ ಇವಾಗ ಇದನ್ನು ಬಾಯ್ಲ್ ಮಾಡೋಣ. ಇದು ಫ್ರೆಶ್ ಒಂದು ಲಿಕ್ವಿಡ್ ಜಾಗರಿ, ಇಷ್ಟೇ ನೋಡಿ.
ಇಲ್ಲಿ ನಾನು ಮಾಲ್ಟ್ ಮಾಡ್ತಾ ಇರೋದು ನನಗೂ ವಿಜಿಗೂ. ನಮ್ಮ ಮನೆಯವರು ಟೀ ಬೇಕು ಅಂತ ಹೇಳಿದ್ರು, ಅವರು ಟೀ ಕೊಟ್ಟೆ. ನನಗೂ ಅವನಿಗೂ ಇಬ್ರಿಗೂ ರಾಗಿ ಮಾಲ್ಟ್ ಮಾಡ್ತಾಯಿದ್ದೀನಿ. ಸಂಜೆ ಅವನು ಸ್ಕೂಲಿಂದ ಬಂದಿರ್ತಾನೆ, ಅವನಿಗೆಲ್ಲ ಟೀ ಎಲ್ಲ ಕೊಡಲ್ಲ ನಾನು. ಇಬ್ರಿಗೂ ಮಾಲ್ಟ್ ಮಾಡ್ಕೊಂಡು ಕುಡಿತೀವಿ ಸಂಜೆ ಟೈಮ್. ತುಂಬ ಹಸಿವಾಗಿದ್ದಾಗ ಅಷ್ಟೇ ಮಾಲ್ಟು, ಇಲ್ಲಾಂದರೆ ಏನು ಒಂದೊಂದ್ಸರಿ ಬೇಡ ಅಂದ್ಕೋತೀವಿ ಇಬ್ಬರು, ಕುಡಿಯೋದಿಲ್ಲ ಆ ಥರ. ಬಟ್ ಪೂರ್ಣಿಮಾ ಅವ್ರ ಮಾಲ್ಟ್ ಮಾತ್ರ ಪ್ರತಿಯೊಂದು ಮನೆಯಲ್ಲೂ ಇರಬೇಕು ಎಮರ್ಜೆನ್ಸಿಗೆ ಅಂತೀನಿ, ಹೆಲ್ತ್ ವೈಸ್ ಕೂಡ, ಡಯಟ್ಗೂ ಕೂಡ.
ಪೂರ್ಣಿಮಾ ಅವ್ರ ಮಾಲ್ಟ್ ನಿಜವಾಗ್ಲೂ ಬರೀ ವರ್ಕಿಂಗ್ ವುಮೆನ್ ಅಲ್ಲ, home ಮೇಕರ್ಸ್ಗೂ ಕೂಡ ಏನೋ ಒಂದು ಸಂಜೆ ಹೊತ್ತು ಬಾಯಿಗೆ ಹಾಕೊಂಡು ಮತ್ತದು ಫ್ಯಾಟ್ ಆಗಿ ನಮಗೆ ಕನ್ವರ್ಟ್ ಆಗುತ್ತೆ. ಏನು ಅಂದರೆ ಸಂಜೆ ತಿನ್ನೋದೇ ಕುರುಕ್ಲು, ಅದ್ರ ಬದಲಿ the best option ಹಶುವಾದ ತಕ್ಷಣ ಒಂದು ಲೋಟ ಮಾಲ್ಟ್ ಮಾಡ್ಕೊಂಡು ಕುಡೀರಿ. ರೆಗ್ಯುಲರಾಗಿ ಕುಡಿದೇ ಇದ್ರೂ ಯಾವಾಗ ನಿಮ್ಗೆ ಏನಾದರೂ ತಿನ್ನಬೇಕು ಅನ್ಸುತ್ತೋ ಆವಾಗ ಒಂದು ಲೋಟ ಮಾಲ್ಟ್ ಸಿಹಿ ಆಗಲಿ ಅಥವಾ ಉಪ್ಪು ಹಾಕೊಂಡು ಮೊಸರು ಹಾಕೊಂಡಾದ್ರೂ ಕುಡಿಬೋದು. ಒಳ್ಳೆ ಆಪ್ಷನ್ ಇದು, life ಸೇವರ್ ಅಂತಲೇ ಹೇಳ್ಬೋದು. Thanks to Poornima.
So ನಾನು ಮಾಲ್ಟ್ ಕುಡಿದು ಸಂಜೆ ಕೆಲಸನ ಸ್ಟಾರ್ಟ್ ಮಾಡ್ತೀನಿ, ನಿಮಗೂ ಕೂಡ ನಾನು ಶೇರ್ ಮಾಡ್ತಾ ಹೋಗ್ತೀನಿ. ಇವತ್ತು ಸಂಜೆ ರಾತ್ರಿ ಊಟಕ್ಕೆ ಬಿಸಿಬೇಳೆಬಾತ್ ಮಾಡೋಣ ಅಂಥೇಳಿ ತರಕಾರಿಗಳನ್ನು ನಾನಿಲ್ಲಿ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ಏನಕ್ಕೆ ಇವತ್ತು ರಾತ್ರಿ ಬಿಸಿಬೇಳೆಬಾತ್ ಅಂದರೆ, ಬೆಳಗ್ಗೆ ನಾನು ಗೋಧಿ ಕಡುಬು ಮೆಂತ್ಯ ಚಟ್ನಿ ಮಾಡಿದ್ದೆ. ನಮ್ಮನೇಲಿ ಕಡುಬು ಮಾಡಿದರೆ ಎಲ್ರಿಗೂ ಇಷ್ಟ, ಎರಡು ಟೈಮ್ ಕಡುಬೆ ತಿಂತೀವಿ. ಮಧ್ಯಾಹ್ನವೂ ಕೂಡ ತಿಂದಿದ್ದರಿಂದ ನಮ್ಮ ಮನೆಯವ್ರು ಇವತ್ತು ಬೆಳಗ್ಗೆಯಿಂದ ರೈಸ್ ಊಟ ಮಾಡಿಲ್ಲ, ಬರೀ ಗೋಧಿ ಕಡುಬು ತಿಂದಿದ್ದೀವಿ, ರಾತ್ರಿಗೆ ಬರೀ ರೈಸ್ ಏನಾದರೂ ಮಾಡು ಅಂತಂದರು. ಸರಿ, ವೆಜಿಟೇಬಲ್ಸ್ ಇತ್ತು, ತರಕಾರಿ ಹಾಕ್ಬಿಟ್ಟು ಬಿಸಿಬೇಳೆಬಾತ್ ಮಾಡೋಣ ಅಂದ್ಕೊಂಡು ನಾನಿಲ್ಲೆಲ್ಲ ತರಕಾರಿನ clean ಮಾಡಿ ಇಟ್ಕೊಳ್ತಾ ಇದ್ದೀನಿ. ಒಂದೇ ಸಲ ಕುಕ್ಕರ್ಗೆ ಹಾಕ್ಬಿಟ್ಟು ಈಸಿಯಾಗಿ ಬಿಸಿಬೇಳೆಬಾತ್ ಮಾಡ್ತೀನಿ. ಬಿಸಿಬೇಳೆಬಾತ್ ಮಾಡೋದು ಮಾತ್ರ ತುಂಬಾ ಈಸಿ, ಬಟ್ ಅದೇನೋ ಗೊತ್ತಿಲ್ಲ, ಎಷ್ಟು ಕಡಿಮೆ ಅಕ್ಕಿ ಬೇಳೆ ಹಾಕಿದ್ರೂ ನಮ್ಮ ಮನೇಲಿ ಬಿಸಿಬೇಳೆಬಾತ್ ತುಂಬ ಆಗಿಬಿಡುತ್ತೆ. ಎರಡು ದಿನ ತಿನ್ನೋಷ್ಟು ಆಗಿಬಿಡುತ್ತೆ. ಎಷ್ಟು ಇವತ್ತು ಒಂದು ಟೀ ಕಪ್ಪಲ್ಲಿ ಒಂದು ಕಪ್ ಅನ್ನೋಷ್ಟು ಹಾಕಿದ್ದೀನಿ, ನೀವೇ ನೋಡಿ. ನೋಡಿ, ಈ ದೊಡ್ಡ ಲೋಟದಲ್ಲಿ ಒಂದು ಅರ್ಧಕ್ಕಿಂತ ಕಡಿಮೆ ಅಕ್ಕಿ ತೊಗೊಂಡಿದ್ದೀನಿ. ಹಾಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ತೊಗರಿಬೇಳೆ ಹಾಕಿದ್ದೀನಿ ನಾನು. ತರಕಾರಿ ಹೆಚ್ಚಿಟ್ಕೊಂಡಿದ್ದೀನಿ, ಕ್ಯಾರೆಟು, ಬೀನ್ಸು, ಟೊಮ್ಯಾಟೊ, ಆಲೂಗಡ್ಡೆ ಎಲ್ಲ. ಬಟ್ ಏನು ಬಟಾಣಿ ಆಗಲಿ ಅವರೆಕಾಳಾಗಲಿ ಏನೂ ಇರಲಿಲ್ಲ, ಅದಕ್ಕೆ ಹಸಿ ಶೇಂಗಾನೇ ಹಾಕ್ತಾಯಿದ್ದೀನಿ. ಇದು ಬೆಂದ ಮೇಲೆ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಹಾಗೆ ಒಂದು ಈರುಳ್ಳಿ ಹಾಗೆ ಕರಿಬೇವನ್ನ ಹೆಚ್ಚಿಟ್ಕೊಂಡಿದ್ದೀನಿ, ಅದು ಒಗ್ಗರಣೆಗೆ ಬೇಕು. ಈಗ ಇದನ್ನು ತೊಳೆದುಕೊಂಡು ತೊಗರಿಬೇಳೆ, ಅಕ್ಕಿ, ಶೇಂಗಾ ಮೂರನ್ನು ತೊಳೆದು ಅದಕ್ಕೇ ನಾವು ಹೆಚ್ಚಿಟ್ಕೊಂಡಿರೋಂಥ ಎಲ್ಲ ತರಕಾರಿನ ಹಾಕಿ ಚೂರು ಅರಶಿನ ಹಾಗೂ ಉಪ್ಪನ್ನು ಹಾಕಿ ಒಂದು ಎರಡು ವಿಷಲ್ ಕೂಗಿಸ್ಬಿಡೋಣ. ನಮಗೆ ಎಲ್ಲ ರೆಡಿ ಆಗುತ್ತೆ. ಒಗ್ಗರಣೆ ಹಾಕಿಬಿಟ್ರೆ ಬಿಸಿಬೇಳೆಬಾತ್ ರೆಡಿ. ಇಷ್ಟೇ ಅಂದರೆ ಹೌದು ಇಷ್ಟೇ. ಏನಕ್ಕೆ ಅಂದರೆ ಬಿಸಿಬೇಳೆಬಾತ್ ಪೌಡ್ರ್ ನಮ್ಮ ಹತ್ರ ರೆಡಿ ಇದೆ, ತೋರಿಸ್ತೀನಿ ನಿಮಗೆ ಅದು ಏನಂತ.
ಇಡ್ಲಿಗೆ ನೆನೆಸಿದ್ನಲ್ಲ, ಈಗ ಸಮಯ ಏಳುವರೆ. ಈಗ ರುಬ್ಬಿಟ್ಬಿಟ್ರೆ ಬೆಳಗ್ಗೆ ಸರಿ ಹೋಗುತ್ತೆ. ಈ ಇಂಡಾಲಿಯಂ ಪಾತ್ರೆಗಳನ್ನೆಲ್ಲ ನಾನು ಇದೇ ರೀತಿ ಬಳಸ್ತಾ ಇದ್ದೀನಿ. ಅಂದರೆ ತಣ್ಣಗಿರೋದಕ್ಕೆ ಏನಾದರೂ ಹಾಕೋಕ್ಕೆ, ಮಾಡೋಕ್ಕೆ, ಸ್ಟೋರ್ ಮಾಡೋಕ್ಕೆ ಬಳಸ್ತಾ ಇದ್ದೀನಿ. ಇದು ನೋಡಿ, ಉದ್ದಿನಬೇಳೆ, ಆಮೇಲೆ ಒಂದು ಒಂದು ಸ್ಪೂನ್ ಮೆಂತ್ಯಕಾಳು, ಅವಲಕ್ಕಿ, ಸಬ್ಬಕ್ಕಿ ಎಲ್ಲ ನೆನೆಸಿಟ್ಟಿದ್ದೀನಿ. ನಾಲ್ಕು ಐಟಮಲ್ಲಿ ಇಡ್ಲಿ, ಮಲ್ಲಿಗೆ ಹೂವು ಆದಂಗೆ ಆಗುತ್ತೆ ಇಡ್ಲಿ. ನಾಲ್ಕು ಐಟಮ್ ಅಂದರೆ ಅಕ್ಕಿ, ಉದ್ದಿನಬೇಳೆ, ಸಬ್ಬಕ್ಕಿ, ಮೆಂತ್ಯ, ಅವಲಕ್ಕಿ. ಇದಕ್ಕೆ ಇದು ನಾಲ್ಕು ಐಟಮು, ಇದು ಒಂದು ಬಿಟ್ಟು ಇದು ನಾಲ್ಕು ಐಟಮ್, ಸಾರಿ. ಸಬ್ಬಕ್ಕಿ ಒಂದೇ ಸ್ಪೂನ್, ಒಂದು ಒಂದಿಷ್ಟು ಸಬ್ಬಕ್ಕಿ, ಒಂದು ಟೀ ಸ್ಪೂನ್ ಮೆಂತ್ಯ, ಒಂದು ಅರ್ಧ ಕಪ್ಪಷ್ಟು ಉದ್ದಿನಬೇಳೆ, ಹಾಗೆ ಒಂದು ಇಡಿಯಷ್ಟು ಅವಲಕ್ಕಿ. ಇದು ಎರಡು ಅಂದರೆ ಅರ್ಧ ಕೆ ಜಿ ಅಕ್ಕಿ.
ಇಡ್ಲಿಗಾಗಲಿ ದೋಸೆಗಾಗಲಿ ಕೆಲವರು ಹೇಳ್ತಾರೆ ಇಡ್ಲಿಗೆ ಸ್ಮೂತ್ ಬ್ಯಾಟರ್ ಬೇಡ ಅಂತ. ಇಲ್ಲ, ಸ್ಮೂತಾಗೆ ರುಬ್ಬಿ, ಅಂದರೆ ಪೂರ್ತಿ ತರಿ ತರಿಯಾಗಿರಬಾರ್ದು, ತುಂಬ ಸ್ಮೂತಾಗಿ ರುಬ್ಬಿ ನೋಡಿ ಇಡ್ಲಿ ಮಲ್ಲಿಗೆ ಹೂ ಥರ ಆಗುತ್ತೆ. ಮಲ್ಲಿಗೆ ತಟ್ಟೆ ಇಡ್ಲಿ ಅಂತ ಸಿಗುತ್ತಲ್ಲ, ಆ ಥರ ನಿಮಗೆ ಕನ್ಸಿ ಇಡ್ಲಿ ಕಾಣಿಸುತ್ತೆ. ಇದೆಲ್ಲ ಮಿತ್ತು, ಆ ಥರ ರುಬ್ಬಿ ಈ ಥರ ರುಬ್ಬಿ ಯಾವ ಥರನೂ ಬೇಡ, ಸ್ಮೂತ್ ಬ್ಯಾಟರ್. ಆದರೆ ಅಕ್ಕಿ ಮತ್ತು ಉದ್ದಿನಬೇಳೆ ಎಲ್ಲದನ್ನು ಮಿಕ್ಸ್ ಮಾಡ್ಕೊಂಡು ರುಬ್ಬಿಡಿ. ಮೊದಲನೇ ಬ್ಯಾಚು ಉದ್ದಿನಬೇಳೆ, ಅವಲಕ್ಕಿ ಎಲ್ಲ ನೆನೆಸಿಟ್ಟಿರ್ತೀವಲ್ಲ, ಮೆಂತ್ಯ ಸಬ್ಬಕ್ಕಿ, ಅದನ್ನು ಹಾಕ್ಬಿಟ್ಟು ರುಬ್ಬಿ ಹಾಕ್ಕೊಂಡು ಆ ನಂತರ ನೀವು ಬರೀ ಅಕ್ಕಿನ ಹಾಕಿ ಸ್ಮೂತ್ ಬ್ಯಾಟರ್ನ ಮಾಡ್ಕೊಳ್ಳಿ. ಎರಡನ್ನೂ ಬೆರೆಸಿ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಬೇಕಾಗತ್ತೆ. ಇದು ಇಡ್ಲಿಯ ಒಂದು ಟ್ರೆಡಿಷ್ನಲ್ ಮೆಥಡ್. ಇದು ಇಡ್ಲಿ ಮಾಡಿ ನೋಡಿ, ಯಾರ ಮನೇಲಿ ಚೆನ್ನಾಗಿ ಯಾರ ಮನೇಲಿ ಚೆನ್ನಾಗಾಗಲ್ಲ, I bait ತುಂಬ ಚೆನ್ನಾಗಾಗತ್ತೆ ಇಡ್ಲಿ. ಇದು ರಾತ್ರಿಯ vlog, ನಾಳೆ ಬೆಳಗಿನ vlog ಕೂಡ ನಿಮಗೆ ನಾಳೆ ಶೇರ್ ಮಾಡ್ತೀನಿ. ಅಂದರೆ ಫ್ರೈಡೇ ನಿಮಗೆ ಗೊತ್ತಾಗುತ್ತೆ. ಕನ್ ಕಂಟಿನ್ಯೂಯಸ್ ಆಗಿ ತೋರಿಸಿದ್ರೆ ನಿಮಗೂ ಒಂದು ಐಡಿಯಾ ಬರುತ್ತೆ. ವರ್ಕಿಂಗ್ ವುಮನ್ ಹಾಗೆ ಮನೇಲಿರೋರು ನಮ್ಗೆ ಆಗೋದೇ ಇಲ್ಲಪ್ಪ, ಕೆಲಸನೇ ಆಗಲ್ಲ ಅಂತ ಅನ್ನೋರಿಗೆ ಒಂದು ಹೆಲ್ಪ್ ಆಗಲಿ ಅಂದ್ಕೊಂಡು ನಾನು ತೋರಿಸ್ತಾ ಇರೋದು. ಸೋಮಾರಿತನಕ್ಕೆ ನಾನೇನು ಮಾಡಲಿಕ್ಕಾಗಲ್ಲ. ಮನಸ್ಸಿದ್ರೆ ಮಾರ್ಗ, ಮನಸ್ಸಿಟ್ಟು ನೀವು ಮಾಡ್ತೀನಿ ಅಂತಂದರೆ ಪ್ರತಿನಿತ್ಯ ಬೇಗ ಎದ್ದೇಳಲೇಬೇಕು, ನಿಮ್ಮ ರುಟೀನ್ ಫಾಲೋ ಮಾಡಬೇಕು, ಟೈಮ್ ಮ್ಯಾನೇಜ್ಮೆಂಟ್ ಕಲಿಬೇಕು. ಇದೆಲ್ಲ ಮಾಡೋದ್ರಿಂದನೇ ನಿಮಗೂ ಒಂದು ಐಡಿಯಾ ಸಿಗುತ್ತೆ ಹೇಗೆ life ಈಸಿ ಆಗುತ್ತೆ ಅಂತ. ಇಲ್ಲಿ ನಾ ಮೊಬೈಲಲ್ಲಿ ಶೂಟ್ ಮಾಡ್ತಾಯಿದ್ದೀನಿ ನಾನು, ಹಾಗಾಗಿ ಲೆಫ್ಟ್ ರೈಟು ರೈಟ್ ಲೆಫ್ಟಾಗಿ ಕಾಣಿಸುತ್ತೆ ನಿಮಗೆ. ನಾನು ಎಲ್ಲ ಎಡಗೈಯಲ್ಲಿ ಕೆಲಸ ಮಾಡ್ತಿದ್ದೀನಿ ಅಂತ ನಿಮಗೆ ಅನಿಸ್ಬೋದು, ಇಲ್ಲ, ಎಲ್ಲ ರೈಟ್ ಹ್ಯಾಂಡಲ್ಲಿ ಮಾಡ್ತಿರೋದು, ಬಟ್ ಈ ಸೆಲ್ಫಿ ಕ್ಯಾಮ್ರಾದಲ್ಲಿ ಆ ಥರ ಕಾಣಿಸುತ್ತೆ. ಸೊ ನಾವಿಲ್ಲಿ ಕಾಳುಗಳನ್ನು ಬೆಳಗ್ಗೆ ನೆನೆಸಿದ್ವಲ್ಲ, ಹೆಸರು ಕಾಳು, ಶೇಂಗಾ, ಅದನ್ನು ಸಪ್ರೇಟಾಗಿ ಮೊಳಕೆ ಕಟ್ಟೋಕ್ಕೆ ಹಾಕ್ತಾಯಿದ್ದೀನಿ. ಪ್ರತಿನಿತ್ಯ ನೀವು ಈ ಕೆಲಸ ಮಾಡಿ. ಒಂದಿನ ಕಡಲೆಕಾಳು, ಒಂದಿನ ಕಾಬೂಲ್ ಚನ, ಒಂದಿನ ಶೇಂಗಾ, ಒಂದಿನ ಹೆಸರು ಕಾಳು. ಬಟ್ ಮೆಂತ್ಯ ಕಾಳನ್ನ ಕಂಪಲ್ಸರಿಯಾಗಿ ಮಾಡಿ. ನಿಮ್ಮ ಮನೇಲಿ ಡಯಾಬಿಟಿಕ್ ಪೇಷಂಟ್ಸ್ ಇರಲಿ ಬಿಡಲಿ, ಬಾಡಿಯಲ್ಲಿರುವಂಥ ಗ್ಲುಕೋಸ್ ಲೆವೆಲ್ನ ಮೇಂಟೈನ್ ಮಾಡೋಕ್ಕೆ ತುಂಬ ಹೆಲ್ಪ್ಫುಲ್ ಆಗಿರುತ್ತೆ ಮೆಂತ್ಯ. ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ಕೂದಲಿಗೆ, ಸ್ಕಿನ್ನಿಗೆ ಎಲ್ಲದಕ್ಕೂ ಒಳ್ಳೆಯದು. ನಿಮಗೆ ಆ್ಯಂಟಿ ಆಕ್ಸಿಡೆಂಟ್ಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಮೆಂತ್ಯನ ಪ್ರತಿನಿತ್ಯ ಬಳಸಿ. ನಾನೀಗ ಮೊಳಕೆ ಕಟ್ಟಲಿಕ್ಕೆ ಒಂದು ಬಟ್ಲಲ್ಲಿ ಹಾಕಿ ಮುಚ್ಚಿಟ್ಬಿಡ್ತೀನಿ. ಹಾಗೆ ಪ್ರತಿನಿತ್ಯ ರಾತ್ರಿ ನಾನು ಬಾದಾಮಿನ ನೆನೆಸಿಡ್ತೀನಿ. ಒಂದು ಹನ್ನೆರಡು ಬಾದಾಮಿ, ಅದು ತುಂಬ ಒಂದು ರಿಚುವಲ್ ಆಗಿ ಫಾಲೋ ಮಾಡ್ತೀನಿ. ಹನ್ನೆರಡು ಬಾದಾಮಿ, ನನಗೆ ಆರು, ನಮ್ಮ ಮನೆಯವ್ರಿಗೆ ಆರು ಅಂಥೇಳಿ. ನೋಡಿ ಇಲ್ಲಿ ಬಿಸಿಬೇಳೆಬಾತು ಬೆಂದಾಗಿದೆ. ಈಗ ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಒಗ್ಗರಣೆ ಹಾಕಿದರೆ ನಮ್ಮ ಬಿಸಿಬೇಳೆಬಾತ್ ರೆಡಿ. ಬರೀ ಇದನ್ನು ಬೆರೆಸ್ತಾ ಇರುವಾಗನೇ ದಾಲ್ ಕಿಚಡಿ ಕಂಡಂಗೆ ಕಾಣ್ತಾ ಇತ್ತು, ಚೆನ್ನಾಗಿ ಅನಿಸ್ತಾ ಇತ್ತು ತಿನ್ನಲಿಕ್ಕೆ. ಹಂಗೆ ನೋಡಿದ್ರೇ ಬೇಳೆ ಅಕ್ಕಿ ಘಮ ಘಮ ಅಂತ ಇತ್ತು. ಇದಕ್ಕೊಂದು ಒಗ್ಗರಣೆ ಕೊಟ್ಬಿಟ್ರೆ ಸಕ್ಕತ್ತಾಗಿರುತ್ತೆ ಅಂತ ನನಗೂ ಅನಿಸ್ತು. ಬನ್ನಿ ಇವಾಗ ನೋಡಿ.
ಇವತ್ತು ನಾನು ಬಳಸೋದು ನಮ್ಮ ಆರ್ಯನ್ಸ್ ಅರುಣ ಅವರ ಬಿಸಿಬೇಳೆಬಾತ್ ಪೌಡ್ರ್ ಬಳಸ್ತಾ ಇದ್ದೀನಿ. ಟೊಮೆಟೊ ಬಾತ್ ಆಗಲಿ, ರಸಮ್ ಆಗಲಿ ಎಲ್ಲ ಮಾಡಿದ್ದೀನಿ. ಬಿಸಿಬೇಳೆಬಾತ್ ಪೌಡ್ರು ಅವ್ರದ್ದು ಫಸ್ಟ್ ಟೈಮ್ ನಾನು ಟ್ರೈ ಮಾಡ್ತಾ ಇರೋದು. ಇದ್ರದ್ದು recipe ಕೂಡ ಕಳಿಸಿದ್ರು ಅರುಣ, ಬಟ್ ಈಗ ನನ್ನದೇ ಮೆಥಡಲ್ಲಿ ನಾನು ಮಾಡ್ತೀನಿ. ಬನ್ನಿ ಒಗ್ಗರಣೆ ಹಾಕೋಣ.
ಒಗ್ಗರಣೆಗೆ ನಾನಿಲ್ಲಿ ಕೊಬ್ಬರಿ ಎಣ್ಣೆನ ಬಳಸ್ತಾ ಇದ್ದೀನಿ. ಒಂದು ಎರಡರಿಂದ ಮೂರು ಸ್ಪೂನ್ ಕೊಬ್ಬರಿ ಎಣ್ಣೆ, ಹಾಗೆ ಒಂದು ಎರಡು ಸ್ಪೂನಷ್ಟು ತುಪ್ಪ. ಸ್ವಲ್ಪ ಜಾಸ್ತಿ ಆಯಿತು ಅಂತ ಅಂದ್ಕೊಳ್ಳಿ, ಒಂದು ಐದು ಸ್ಪೂನ್ ಆಗಿಬಿಡ್ತಲ್ವ, ಇರಲಿ, ಚೆನ್ನಾಗಿರುತ್ತೆ. ಬಿಸಿಬೇಳೆಬಾತಿಗೆ ಅದು ಈರುಳ್ಳಿ ಚೆನ್ನಾಗಿ ಫ್ರೈ ಆದರೆ ಚೆನ್ನಾಗಿ ಅಂತ ಕೆಲವರು ಈರುಳ್ಳಿ ಹಾಕಲ್ಲ. ಇಲ್ಲಿ ಸಾಸಿವೆ, ಜೀರಿಗೆ, ಇಂಗು, ಹಾಗೆ ಕರಿಬೇವು ಇಷ್ಟನ್ನು ಹಾಕ್ತೀನಿ ಮೊದಲಿಗೆ. ಎಣ್ಣೆ ಕಾದ ತಕ್ಷಣ ಇಷ್ಟು ಹಾಕಿ ಚಟಪಟ ಅನ್ಸ್ಕೊಂಡು ನಮ್ಮ ಒಗ್ಗರಣೆ ಕಂಟಿನ್ಯೂ ಆಗುತ್ತೆ. ಏನು ಘಮಘಮ ಅನ್ನತ್ತೆ ಗೊತ್ತಾ ಇಂಗು ಬಿದ್ದ ತಕ್ಷಣ. ಹಾಗೆ ಕೆಲವರು ಬೆಳ್ಳುಳ್ಳಿ ಹಾಕ್ತಾರೆ, ಕೆಲವರು ಈರುಳ್ಳಿ ಹಾಕ್ತಾರೆ, ಕೆಲವರು ಈರುಳ್ಳಿ ಹಾಕಲ್ಲ. ಹಾಗೆ ಕೆಲವೊಂದು ಮನೆಗಳಲ್ಲಿ ಕೆಲವೊಂದನ್ನು ತಿನ್ನಲ್ಲ, ಕೆಲವು ರೀತಿಯಲ್ಲಿ ಮಾಡ್ತಾರೆ. ನನಗೆ ಅರುಣ ಅವರ ಈ ಪೌಡ್ರ್ ಇರೋದ್ರಿಂದ, bisibelebath powder, tomato bath powder, vangibath powder ಇರೋದ್ರಿಂದ ನಿಜವಾಗ್ಲೂ life ಎಷ್ಟು ಈಸಿ ಆಗೋಗಿದೆ. ಆ್ಯಂಡ್ thanks to Aruna. ನಿಮಗೆ ಅರುಣ ನಂಬರ್ ಬೇಕಂದರೆ ಆರ್ಯನ್ಸ್ food ಅಂತೇಳಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ನೀವು ಅವರಿಗೆ ಆರ್ಡ್ರ್ ಮಾಡ್ಬೋದು. ಸ್ಪೆಷಲ್ ಸಾಂಬಾರು ಪುಡಿ ಅಂಥೇಳಿ, ಇಡ್ಲಿ ಸಾಂಬಾರು ಪುಡಿ, ಅದಂತೂ ಅಲ್ಟಿಮೇಟ್. ಹಾಗೆ ನಮ್ಮಮ್ಮ ಮಾಡಿದ ಸಾಂಬಾರು ಪುಡಿನೂ ಮಾಡ್ತಾಯಿದ್ದಾರೆ, ಈಗ ನಾನು ಅಲ್ಲೇ ತರಿಸ್ಕೊಳ್ತಾ ಇದ್ದೀನಿ. ಸಖತ್ತಾಗಿದೆ. ಈಗ ಒಂಚೂರು ಉಪ್ಪು ಅರಿಶಿನ ಹಾಕಿಬಿಟ್ಟು ಈರುಳ್ಳಿ ಕಂದು ಬಣ್ಣಕ್ಕೆ ಬರೋ ತನಕ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಆನಂತರ ನಾವು ಇದಕ್ಕೆ ಬಿಸಿಬೇಳೆಬಾತ್ ಪೌಡ್ರನ್ನ ಹಾಕಿ ಮಿಕ್ಸ್ ಮಾಡೋಣ. ಒಂದು ಎರಡು ಟೇಬಲ್ ಸ್ಪೂನಷ್ಟು ನಾನು ಇಲ್ಲಿ ಬಿಸಿಬೇಳೆಬಾತ್ ಪೌಡ್ರನ್ನ ಹಾಕ್ತೇನೆ. ಟೀ ಸ್ಪೂನ್ಗೂ ಟೇಬಲ್ ಸ್ಪೂನ್ಗೂ ಏನು ವ್ಯತ್ಯಾಸ ಅಂದರೆ, ಒಂದು ಪಲ್ಯನ ಬಡಿಸ್ಕೊಳ್ಳೋಕೆ ಏನು ಬಳಸ್ತೀವಲ್ಲ ಆ ಥರ ಸ್ಪೂನ್ನ ಟೇಬಲ್ ಸ್ಪೂನ್ ಅಂತೀವಿ. ಟೀ ಸ್ಪೂನ್ ಅಂದರೆ ನಾವು ಸಕ್ಕರೆ ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ಬಳಸ್ತೀವಲ್ಲ ಅದು ಟೇಬಲ್ ಸ್ಪೂನ್, ಟೀ ಸ್ಪೂನ್. ನಾನು ನಿಮ್ಗೊಂದ್ಸರಿ ಯಾವಾಗಾದ್ರೂ ತೋರಿಸ್ಕೊಡ್ತೀನಿ, ಎಲ್ರಿಗೂ ಗೊತ್ತಿರುತ್ತೆ, ಜಸ್ಟ್ ಫಾರ್ the knowledge ಹೇಳ್ತಾ ಇದ್ದೀನಿ. ಹಾಗೆ ಹುಣಸೆ ಹಣ್ಣನ್ನು ಹುಳಿ ಹಿಂಡ್ತಾ ಇದ್ದೀನಿ ಒಗ್ಗರಣೆಗೇ. ಈಗ ಒಂದು ಎರಡು ಸ್ಪೂನಷ್ಟು ಬೆಲ್ಲನ ಹಾಕ್ತಾಯಿದ್ದೀನಿ. ಅದು ಪುಡಿ ಕಡಿಮೆ, ಅದೇನು ತುಂಬ ಸಿಹಿ ಅನಿಸಲ್ಲ. ಈಗೆಲ್ಲ ಬೆಂದಾಯ್ತಲ್ಲ, ಒಗ್ಗರಣೆ ಮುಗೀತು. ಈಗ ನಾವು ಮಾಡಿಟ್ಕೊಂಡಿರೋಂಥ ಬೆಂದಿರ ಬೆಂದಿರುವಂಥ ಬೇಳೆ ಅಕ್ಕಿಗೆ ಈ ಒಗ್ಗರಣೆನ ಬೆರೆಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಇದಕ್ಕೆ ಉಪ್ಪು ಬೇಕಾದರೆ ಉಪ್ಪು ಎಲ್ಲ ಹಾಕಿ ಒಂದು ಎರಡು ಕುದಿ ಕುದ್ದ ತಕ್ಷಣ ನಾವು ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿದರೆ ಮುಗ್ದೇ ಹೋಯ್ತು ನಮ್ಮ ಬಿಸಿಬೇಳೆಬಾತ್ ರೆಡಿ. ಯೂಶಲಿ ಕೊತ್ತಂಬರಿ ಸೊಪ್ಪನ್ನ ನಾನು ಹೀಗೆ ಹಾಕೋದು, ಅದನ್ನು ಚಾಕುವಲ್ಲಿ ಚಾಪ್ ಮಾಡಲ್ಲ, because taste enhance ಆಗುತ್ತೆ ಅಂತ ಹೇಳಿ ಇದೇ ಥರ ಅಮ್ಮನೂ ಹಾಕೋದು, ಸೊ ನಾನು ಕೂಡ ಇದೇ ಥರ ಹಾಕೋದು. ಬನ್ನಿ ಮುಂದಿನ ಕೆಲಸಕ್ಕೆ ಹೋಗೋಣ.
ಸೊ ಇಲ್ಲಿ ನೋಡ್ಬೋದು ಎಷ್ಟು ಪಾತ್ರೆ ಬಿದ್ದಿದೆ ಅಂತ. ಇದೆಲ್ಲದನ್ನು clean ಮಾಡಿ ಈಗ ಊಟ ಆದಮೇಲೆ ಮತ್ತೆ ಪಾತ್ರೆ ಬೀಳುತ್ತೆ. ಓಕೆ, ಟೈಮ್ ಎಷ್ಟು ಅಂದರೆ ಎಂಟು ನಾಲ್ಕು ಎಂಟು ನಾಲ್ಕಕ್ಕೆ ಅಡುಗೆ ಆಯಿತು. ಬೆಳಗ್ಗೆ ಸಾಂಬಾರು ಮಾಡಿದ್ದಿದ್ರೆ ನೀವು ರಾತ್ರಿಗೆ ಮುದ್ದೆ ಮಾಡ್ಕೋಬೋದು, ಇಲ್ಲ ಚಪಾತಿ ಮಾಡಿ ಒಂದು ಪಲ್ಯ ಮಾಡ್ಕೋಬೋದು. ರೈಸ್ ಇಟ್ಕೊಳ್ಳೋದು ಎಷ್ಟೊತ್ತು, ಏನೂ ಇಲ್ಲ ಅಂದರೆ ಈ ಥರ ಒಂದು ರೈಸ್ ಐಟಮ್. ಆದರೆ ಅಪ್ಪಿ ತಪ್ಪಿ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಮಕ್ಕಳಿಗೆ ರೈಸ್ ಕೊಟ್ಟು ಮಧ್ಯಾಹ್ನಕ್ಕೂ ರೈಸ್ ಪ್ಯಾಕ್ ಮಾಡಿ ಕಳಿಸ್ಬೇಡಿ.
ಸಖತ್ತಾಗಿರೋ ಬಿಸಿಬೇಳೆಬಾತ್ ರೆಡಿ ಆಯಿತು. ನಿಜವಾಗ್ಲೂ ಎಷ್ಟೊಂದು ಆಗ್ಬಿಟ್ಟಿದೆ, ಇರೋದು ಮೂರು ಜನ, ಸಿಕ್ಕಾಪಟ್ಟೆ ಆಗ್ಬಿಡ್ತು. ಇವತ್ತಿಗೂ ಮಿಕ್ಕಿದೆ ಅಷ್ಟು ಬಿಸಿಬೇಳೆಬಾತ್ ಆಯಿತು. ಇದು ಬಿಕ್ ಸಾರಿ ಇದು ಊಟ ನನಗೆ. ಬಿಸಿಬೇಳೆಬಾತ್ ರೆಡಿ ಆಯಿತು. ಸೊ ನಮ್ಮ ಮನೆಯವರು ವಿಜಿ ಇಬ್ಬರು, ನಮ್ಮಿಬ್ರಿಗೂ ಹಸಿವಿಲ್ಲ, ನಾವು ಲೇಟಾಗಿ ಮಾಡ್ತೀವಿ ಅಂದರು. ಬಟ್ ನಾನು ಒಂದು ಏಳುವರೆಗೆ ಊಟ ಮಾಡಿ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದೀನಿ, ನನಗೆ ಹಸಿವಾಗತ್ತೆ, ನಾನು ಊಟ ಮಾಡ್ತೀನಿ ಅಂಥೇಳಿ ನಾನು ಹಾಕ್ಕೊಂಡೆ. ಅವರಿಬ್ಬರು ಎಂಟೂವರೆಗೆ ಊಟ ಮಾಡಿದ್ರು. ನಾವು ಒಂಬತ್ತು ಗಂಟೆಗೆ ವಾಕ್ ಕೂಡ ಹೋಗ್ತೀವಿ, ಪ್ರತಿದಿನ ವಾಕ್ ಹೋಗ್ತೀವಿ. ಊಟ ಆದ ನಂತರ ವಾಕ್ ಹೋಗ್ತೀವಿ, ಒಂದು ಅರ್ಧ ಗಂಟೆ ಬಿಟ್ಬಿಟ್ಟು. ಇವತ್ತು ನಿಮ್ಮನ್ನು ಕೂಡ ವಾಕಿಗೆ ಕರ್ಕೊಂಡು ಹೋಗ್ತೀನಿ, ಬನ್ನಿ. ನಮ್ಮ ಲೇಔಟಲ್ಲೇ ಹೋಗ್ತೀವಿ, ನಮಗದು ಈಸಿ. ಯಾಕಂದರೆ ಟ್ರಾಫಿಕ್ ಇರಲ್ಲ, ಎದುರುಗಡೆ ಯಾವುದೋ ವೆಹಿಕಲ್ಸ್ ಬಂತು ಅನ್ನೋಂಗಿಲ್ಲ, ಯಾರು ಜನಗಳಿಗೆ ತುಂಬ ಓಡಾಡ್ತಾ ಇದ್ದಾರೆ ಅನ್ನೋಂಗೂ ಇಲ್ಲ. ಮಳೆ ಬಂದು ಹೋಗಿರೋದ್ರಿಂದ ತುಂಬ ಗಿಡಗಳು ಬೆಳೆದಿದೆ, ಇದೆಲ್ಲ clean ಮಾಡಿಸ್ಬೇಕು. ಬಟ್ ಲೇಔಟ್ ನಮ್ಮದೇ ಆದ್ರೂ ಇದು ಪಂಚಾಯತಿಗೆ ಸಂಬಂಧಪಡುತ್ತೆ, ಪಂಚಾಯತಿಯವ್ರು clean ಮಾಡಿಸ್ಬೇಕು. ಬಟ್ ಅವಸ್ಥೆ ಹಿಂಗಿದೆ. ನೋಡೋಣ, ನೆಕ್ಸ್ಟ್ ಏನಾದರೂ ಕೆಲಸಕ್ಕೆ ಇಲ್ಲಿ ಪಂಚಾಯತಿಯವ್ರು ಬಂದರೆ ಅವರಿಗೆ clean ಮಾಡೋಕ್ಕೆ ನಾವು ಹೇಳಬೇಕಂತ ಅಂದ್ಕೊಂಡಿದ್ದೀವಿ. ಏನಾಗುತ್ತೆ ಮುಂದೆ ನೋಡೋಣ. ಇದೊಂಥರ ಈ ವಾತಾವರಣದಲ್ಲಿ ಈ ಗಾಳಿಯಲ್ಲಿ ನಾವು ಬಂದು ಹೋದರೆ ಒಂದು ನೆಮ್ಮದಿಯಾಗಿ ನಿದ್ರೆ ಬರುತ್ತೆ ಅಂತ ಅದೊಂದು ಫೀಲಿಂಗ್ ಬಂದುಬಿಟ್ಟಿದೆ. ಊಟ ಆದ ತಕ್ಷಣ ನಮ್ಮ ಸಿಗಿಸು ವೆಯ್ಟ್ ಮಾಡ್ತಾನೆ ಡೈಲಿ ವಾಕಿಂಗ್ ಹೋಗಬೇಕು ಅಂತ. ಅದೇ ಥರ ನನಗೂ ವಾಕ್ ಹೋಗೋಣ ವಾಕ್ ಹೋಗೋಣ ಅಂತ ಅನಿಸ್ತಾ ಇರುತ್ತೆ, ಖುಷಿ ಆಗುತ್ತೆ. ವಾಪಸ್ ಬರ್ತಾ ನಮ್ಮ ಲಾನ್ ಒಳಗೂ ಹೋಗಿ ಒಂದು ರೌಂಡ್ ಹಾಕಿ ವಾಪಸ್ ಬರ್ತೀವಿ. ಕತ್ಲಲ್ಲಿ ಏನು ಅಂದರೆ ಇಲ್ಲ, ಸಿ ಸಿ ಕ್ಯಾಮ್ರಾದ ಬೆಳಕು ಎಷ್ಟಿದೆ ಅಂದರೆ ಗಾರ್ಡನ್ ಫುಲ್ ಬೆಳಕಾಗಿರುತ್ತೆ, ಸ್ಟ್ರೀಟ್ ಲೈಟ್ ಕೂಡ ಇದೆ. ಸಿ ಸಿ ಕ್ಯಾಮ್ರಾದ ಎಷ್ಟೊಂದು ಬೆಳಕಿದೆಯಪ್ಪ. ಈ ಹೌದು, ಈಗ ನಾವು ಸರ್ವೆಲೆನ್ಸ್ ಕ್ಯಾಮ್ರಾಸ್ ಹಾಕ್ಸಿದ್ದೀವಿ. ಏನಕ್ಕೆ ಅಂದರೆ ಸ್ವಲ್ಪ ಕೆಲಸಗಳೆಲ್ಲ ನಡೀತಾ ಇರೋದ್ರಿಂದ ಯಾರಾದರೂ ತೊಗೊಂಡು ಹೋಗ್ಬಿಟ್ರೆ ವಸ್ತುಗಳು ಅಂತ ಹೇಳಿ ಒಂದು ನಾಲ್ಕೈದು ಕ್ಯಾಮ್ರಾಗಳನ್ನ ಸುತ್ತಮುತ್ತ ಹಾಕ್ಸಿದ್ದೀವಿ. ಲಾನಲ್ಲಿ ಒಂದು ರೌಂಡ್ ಹಾಕ್ಕೊಂಡು ವಾಪಸ್ ಬಂದ್ವಿ. ವಾಪಸ್ ಬಂದಮೇಲೆ ನನ್ನ ದಿನ ಕಿಚನ್ ಕ್ಲೀನಿಂಗ್ ಅಂದರೆ ಈಗ ಹೆಚ್ಚು ಕಡಿಮೆ ಎಂಟು ಮುಕ್ಕಾಲರಿಂದ, ಇವತ್ತು ಬೇಗ ಆಗಿತ್ತಲ್ಲ ಊಟ, ಎಂಟು ಮುಕ್ಕಾಲಿಗೆ ಬಂದ್ವಿ. ವಾಪಸ್ ಹೋಗೋಷ್ಟರಲ್ಲಿ ಒಂಬತ್ತು ಹತ್ತೇನೋ ಆಗಿತ್ತು. ಹೋಗ್ಬಿಟ್ಟು ನಾವು ಕಿಚನ್ ಸ್ಲ್ಯಾಬ್ clean ಮಾಡಬೇಕು, ಕಿಚನ್ clean ಮಾಡಬೇಕು. ಇನ್ನೇನು ಇಡ್ಲಿಗೆ ರುಬ್ಬಾಗಿದೆ, ಬೆಳಗ್ಗೆಗೆ ಕಾಳು ಕಡ್ಡಿ ನೆನೆಸಾಗಿದೆ, ಮೊಳಕೆ ಕಟ್ಟಾಗಿದೆ. ನಾವು ಟೈಮ್ ಮ್ಯಾನೇಜ್ಮೆಂಟ್ ಕಲಿತ್ರೆ life ಇಷ್ಟು ಸಿಂಪಲ್ಲಾ ಅಂತ ನಿಮ್ಮ ನೀವೇ ಅಂದ್ಕೊಳ್ಳೋ ಮಟ್ಟಕ್ಕೆ ನಾವು ಕೆಲಸನ ಮಾಡ್ಕೋಬೋದು. ಹಾಗೆ ಈ vlog ಹೇಗನ್ನಿಸ್ತು? ಈ ಥರ vlog ತುಂಬ ಜನ ಇಷ್ಟಪಡ್ತೀರಾ? ಇಷ್ಟ ಆದರೆ ಪ್ಲೀಸ್ ಮೊದಲು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಗೆ ಹೇಗನ್ನಿಸ್ತು ಅಂತಲೂ ತಿಳಿಸಿ. ಯಾವುದೇ ಅಡುಗೆ ಆಗಲಿ, ಬಿಸಿಬೇಳೆಬಾತ್ ಅಂತ ಹೇಳ್ತಾ ಇಲ್ಲ ನಾನು, ನಾನು ಬಂದು ಇವಾಗ clean ಮಾಡ್ಕೊಳ್ತಾ ಇದ್ದೀನಿ. ಓಕೆ, ರಾತ್ರಿ ಬೆಳಗ್ಗೆ ಸಾಂಬಾರು ಮಾಡಿರ್ತೀರ, ರಾತ್ರಿ ಒಂದು ಮುದ್ದೆ ಮಾಡಿಕೊಂಡ್ರೆ ಮುಗೀತು, ಮುದ್ದೆ ರೈಸು. ಇಲ್ಲ ಅಂದರೆ ಚಪಾತಿ ಆದರೆ ಒಂದು ಪಲ್ಯ ಮಾಡಿಬಿಟ್ಟು ಹಿಟ್ಟು ಕಲಸಿಟ್ರೆ ಅದನ್ನು ಕೆಲಸ ಮುಗಿ. ಯಾವ ಕೆಲಸ ಆದರೂ ಅಷ್ಟೇ, ನೀವು ಅದನ್ನು ಪೋರ್ಷನ್ ವೈಸ್ ಡಿವೈಡ್ ಮಾಡಿಕೊಂಡು ಮಾಡ್ಕೋತಾ ಬನ್ನಿ. ಒಂದು ಟೈಮ್ ಟೇಬಲ್ ಮಾಡ್ಕೊಳ್ಳಿ, ಇವತ್ತು ಇದನ್ನೇ ಮಾಡಬೇಕು ಅಂತ. ಆದರೆ ನೆನಪಲ್ಲಿಟ್ಕೊಳ್ಳಿ, ನಿಮ್ಮ ಮಕ್ಕಳಿಗೆ, ನಿಮಗೆ, ನಿಮ್ಮ ಮನೆಯವ್ರಿಗೆಲ್ಲರಿಗೂ ಅವತ್ತಿನ ದೈನನಿತ್ಯದ ಪ್ರೊ ಪ್ರೋಟೀನ್ಸು, ಕಾರ್ಬೋಹೈಡ್ರೇಟ್ಸ್ ಆಗಲಿ, ವಿಟಮಿನ್ಸ್ ಆಗಲಿ ಪ್ರತಿಯೊಂದು ಸಿಗ್ತಾ ಇದೆಯಾ ಅಂತ ಯೋಚನೆ ಮಾಡಿ. ಯಾವ ತರಕಾರಿ ನೆನ್ನೆ ಕೊಟ್ಟಿದ್ದೆ, ಇವತ್ತು ಯಾವ ತರಕಾರಿ ತೊಗೊಂಡ್ವಿ, ಇವತ್ತು ಯಾವ ಹಣ್ಣು ತಿಂದ್ವಿ ನಾವು, ನಾಳೆ ಯಾವುದನ್ನು ಕೊಡ್ಬೇಕು ನನ್ನ ಮಕ್ಕಳಿಗೆ, ಇದೆಲ್ಲದು ನಮ್ಮ ಕೈಯಲ್ಲಿದೆ. ಈ ಥರ ನೀವು ಮಾಡ್ಕೊಂಡು ಬಂದಾಗ ಹಾಸ್ಪಿಟಲ್ಗೆ ಹೋಗೋ ಅಂಥ ಪ್ರಮೇಯ ಬರೋದೇ ಇಲ್ಲ. ಚಾಲೆಂಜ್ ಮಾಡಿ ಹೇಳ್ತೀನಿ, ನಮ್ಮ ಆರೋಗ್ಯ ನಮ್ಮ ಕೈಲಿದೆ. ಪ್ರತಿನಿತ್ಯ ಹಣ್ಣು, ತರಕಾರಿ, ಮೊಳಕೆ ಕಾಳುಗಳನ್ನು ತಿಂತಾ ಬನ್ನಿ. ಅದು ಯಾಕೆ ಹಾಸ್ಪಿಟ್ಲಿಗೆ ಹೋಗಬೇಕು ಅಂತ ನಾನು ನೋಡ್ತೀನಿ. ನಿಜವಾಗ್ಲೂ ನಾನು ಇದನ್ನು ನಿಮಗೆ ಮೋಟಿವೇಟ್ ಮಾಡಲಿಕ್ಕೋಸ್ಕರನೇ ನಾನಿವತ್ತು ಶೂಟ್ ಮಾಡ್ತಾ ಇರೋದು. ನೋಡಿ, ಆಲ್ಮೋಸ್ಟ್ ಎಲ್ಲ clean ಆಯಿತು ಕಿಚನ್ನು. ಇದು ಡಿಶ್ ವಾಷರಲ್ಲಿ ಬಿಚ್ಕೊಂಡ್ಬಿಟ್ಟಿದೆ. ನಾನಿವಾಗ ಅದರದ್ದು ನಾಬ್ ಹುಡುಕಬೇಕು. ಡಿಶ್ ವಾಷರಲ್ಲಿ ಕೆಳಗಡೆ ಇರುತ್ತೆ, ಅದೇನು ಹಾರ್ಮ್ ಆಗಲ್ಲ, ಕೆಳಗಡೆ ಇರುತ್ತೆ. ಸೊ ಗ್ಯಾಸ್ clean ಆಯಿತು. ತುಂಬ ಜನ ಸ್ಟೋವ್ ಯಾವುದು ಅಂತ ಕೇಳ್ತಾರೆ. ಇದು ಎಲಿಕಾ ಸ್ಟೋವ್. ನಾನು ನೆಕ್ಸ್ಟ್ ಏನು ಮಾಡಲಿ ಅಂತ ಗೊತ್ತಾಗ್ತಿಲ್ಲ. ಹಾಗೆ ತುಂಬ ಜನ ಹಾಬ್ ಹಾಕ್ಸಿರ್ ಹಾಕ್ಸಿರ್ತೀರ, ನನಗೆ ಸಜೆಸ್ಟ್ ಮಾಡಿ ಹಾಬ್ ಬೆಸ್ಟಾ ಅಥವಾ ಈಗ ಕೌಂಟರ್ ಟೇಬಲ್ ಟಾಪ್ ಗ್ಯಾಸ್ ಸ್ಟೋವೇ ಬೆಸ್ಟಾ? ಪ್ಲೀಸ್ ಪ್ಲೀಸ್ ಸಜೆಸ್ಟ್ ಮಾಡಿ ನನಗೆ. ನನಗೆ ಹಾಬ್ ನನಗೆ ಯಾಕೋ ಬೇಡನೋ ಅಂತ ಅಂದ್ಕೊಳ್ತಾ ಇದ್ದೀನಿ. ನನ್ನ ಮಗನಿಗೆ ಹಾಬ್ ಇಷ್ಟ, ಬಟ್ ನೀವೆಲ್ಲ ನಿಮ್ಮ ಅಭಿಪ್ರಾಯ ತಿಳಿಸಿದ್ರೆ ನಾನು ಹಾಬ್ ಹಾಕ್ಸ್ಕೊಳ್ಳೋದ್ರ ಬಗ್ಗೆ ಯೋಚನೆ ಮಾಡ್ತೀನಿ. ಸೊ ಕಿಚನ್ ಎಲ್ಲ clean ಆಯಿತು, ನೆಮ್ಮದಿಯಾಗಿ ನಿದ್ರೆ ಬರುತ್ತೆ. ನೀ ಕಿಚನ್ ಗಲೀಜಿದ್ರೆ ಅಥವಾ ನಾವು ಏನೂ clean ಮಾಡದೆ ಬಂದರೆ ಬೆಳಗ್ಗೆ ಎಷ್ಟೊತ್ತಿಗೆ ಹೋಗಿ ನಾನು clean ಮಾಡ್ತೀನೋ ಅನಿಸ್ತಾ ಇರುತ್ತೆ. ಇಲ್ಲಿ ಡಿಶ್ ವಾಷರ್ ರನ್ ಆಗ್ತಾಯಿದೆ. ಅವನ್ ಒಳಗಡೆ ಇಡ್ಲಿ ಇಟ್ಟಿಟ್ಟಿದ್ದೀನಿ. ಸೊ ನಮ್ಮ ಲೈಟ್ಸ್ ಆಫ್ ಆಯಿತು. ಈಗ ನಾನು ಮಲ್ಗೋಕ್ಕೆ ಹೋಗ್ತೀನಿ. ಮುಗಿತಾ vlog ಅಂದರೆ ಇಲ್ಲ, ಇನ್ನೂ ಒಂದು ಸೀನ್ ಬಾಕಿ ಇದೆ, ನಿಮಗೆ ತೋರಿಸ್ತೀನಿ. ಬನ್ನಿ ಮೇಲೆ ರೂಮ್ಗೆ ಹೋಗೋಣ. ಇವನು ನಾನು ಬರೋವರೆಗೂ ಮಲ್ಗಲ್ಲ, ಅವ್ನು ಲಾಸ್ಟ್ ಮೆಟ್ಲು ಮೇಲೆ ಕೂತಿರ್ತಾನೆ. ನಮ್ಮ ಸೀಸು ಕೂತ್ಕೊಂಡು ಬನ್ನಿರಿ ಬನ್ನಿರಿ ಅಂತ ಕುಯ್ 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 ಅಂತಾನೇ ಇರ್ತಾನೆ. ಎಲ್ಲಿವರೆಗೂ ಅಂದರೆ ನಾನು ನಾನು ಇನ್ನೇನು ಲೈಟ್ ಆಫ್ ಮಾಡಿದ ಮೇಲೆ ಅವನು ಹೋಗಿ ಮಲ್ಗೋದು. ನನ್ನ ಜೊತೆಗೇ ಮೇಲೆ ಬಂದಿದ್ದಾನೆ ನೋಡಿ, ಎಷ್ಟು ನಿದ್ರೆ ಮಾಡ್ತಿದ್ದಾನೋ ಪಾಪ ಅನ್ನೋ ರೀತಿ ಮಲಗಿದ್ದಾನೆ. ಈಗ ತಾನೇ ನನ್ನ ಜೊತೆಗೆ ಬಂದ. ಅಷ್ಟು ಓವರ್ ಆ್ಯಕ್ಟಿಂಗು. ಅಂದರೆ ನಾನು ಅವನಿಗೆ ಜೋರು ಮಾಡ್ತೀನಿ, ನನಗೂ ಸಾಕಾಗಿರುತ್ತೆ, ಮಲ್ಕೋ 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 ಅಂತ ಹೇಳಿ ಆಟ ಆಡೋಂಗಿಲ್ಲ. ಸೊ ಹಂಗಾಗಿ ಸುಮ್ಮನೆ ಆ್ಯಕ್ಟಿಂಗ್ ಮಾಡ್ತಾಯಿದ್ದಾನೆ. ಶುರು ಮಾಡ್ತಾನೆ ಇನ್ನೊಂದು ಐದು ನಿಮಿಷಕ್ಕೆ ಅವನದೆಲ್ಲ ನಕ್ರಾಶ ಸ್ಟಾರ್ಟ್ ಮಾಡ್ತಾನೆ, ಮತ್ತೆ ಬೈಸ್ಕೊಂಡ್ಮೇಲೆ ಮಲ್ಗೋದು. ಒಟ್ಟಾರೆ ನಾನು ರೂಮ್ಗೆ ಹೋಗೋವರೆಗೂ ಅವ್ನ ರೂಮಿಗೆ ಕಾಲಿಡಲ್ಲ. ಅವನು ಇದೇ ಥರ ನಮ್ಮ ಬೆಡ್ ಪಕ್ಕದಲ್ಲೇ ಅವ್ನಿಗೆ ಬೆಡ್ ಕೆಳಗಡೆ ಹಾಕಿರ್ತೀವಿ, ಅವನು ಅಲ್ಲೇ ಮಲ್ಗೋದು. ನನ್ನ ಅಟ್ಯಾಚ್ಮೆಂಟ್ ಜಾಸ್ತಿ. <laughs> ಸೊ ಹೇಗನ್ನಿಸ್ತು ಇವತ್ತಿನ vlog? ನಾಳೆ ಇನ್ನೂ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಮಾರ್ನಿಂಗ್ ರುಟೀನ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಹಂಚ್ಕೊಳ್ಳೋ ಒಂದು ಪ್ರಯತ್ನ ಮಾಡಿದ್ದೀನಿ. ಸೊ ಇಡ್ಲಿ ಹಿಟ್ಟೆಲ್ಲ ರೆಡಿ ಇರೋದ್ರಿಂದ ಇದನ್ನು ಹಂಗೆ ಕಂಟಿನ್ಯೂ ಮಾಡಿದ್ದೀನಿ. ಸೊ ನಾಳೆ vlog ನ ಮಿಸ್ ಮಾಡಬೇಡಿ, ಗೊತ್ತಲ್ಲ. ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ತುಂಬ ಜನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Thank you.